ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ಕೂತಿದ್ದೀರಾ, ಮೊನ್ನೆ ಇಪ್ಪತ್ಮೂರು ದಿನ ಕೂತಿದ್ದೀರಾ, ಮೊನ್ನೆ ಒಂದು ಐದು ದಿನ ಪಾದಯಾತ್ರೆ ಮಾಡಿದ್ರಿ. ಪ್ರತಿ ತಿಂಗಳಲ್ಲಿ ನಾವು ಇಂಥ ಸಮಯವನ್ನ ಕೊಡ್ತಾ ಇದ್ದೇವೆ. ಇದಕ್ಕೆ ಇವ್ರು ಮಾಡಿ ತಪ್ಪಿಗೆ ಅದಕ್ಕಾಗಿ ನಾವು ಪಾಠ ಮಾಡಬೇಕಾಗುತ್ತೆ. ಇದು ಒಂದು ಅಂಶ. ಜೊತೆಗೆ ಇವೆರಡು ದಾಖಲೆಗಳನ್ನ, ಇದರಲ್ಲಿ ಎರಡು ದಾಖಲಾತಿ ಯಾವ್ದನ್ನ ಎರಡು ದಾಖಲೆಗಳನ್ನ ಕೊಟ್ರೆ, ಮತ್ತೆ ಇನ್ನೊಂದು ಪುರಾತತ್ವ ಇಲಾಖೆಗಳಿಂದ, ಉದಾಹರಣೆ ನಾವು ಈ ದೇವಸ್ಥಾನ ನೂರು ವರ್ಷದಂತ ನೋಡಿದ್ರೆ ಗೊತ್ತಾಗುತ್ತದೆ. ಆಕ್ಚುಲಿ ಅದು ನಮ್ಮ ಕಣ್ಣಿನ ಅಂಚಿನಲ್ಲಿ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ವರ್ಷದ ಹಳೆ. ಒಂದು ಸಣ್ಣ ಒಂದು ಕಲ್ಲಿದ್ರೆ ಆ ಕಲ್ಲನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಅಷ್ಟು ಹಳೇದು. ಗೊತ್ತಾಗುತ್ತೆ ಅಲ್ಲ ನಿಮಗೆ? ನನಗೆ ಗೊತ್ತಾಗುತ್ತೆ, ನಿಮಗೆ ಆ ಅಧಿಕಾರಿಗಳಿಗೆ ಗೊತ್ತು ಮಾಡಿಸ್ಬೇಕು, ನಾವು ಗೊತ್ತು ಮಾಡಿಸ್ಬೇಕು. ನಮ್ಮ ಪಿ ಡಿ ಒ ಸಾಹೇಬರು ಇದ್ದಾರೆ, ಅವರು ಇನ್ನು ಮುಂದೆ ಗೊತ್ತು ಮಾಡಿ ನಮ್ಮ ಜೊತೆಗಿರ್ತಾರೆ. ಇಲ್ಲ, ನಾವು ಈಗ ಇನ್ನು ಮುಂದೆ ನಾವು ಈಗಾಗಲೇ ಬಹಳ ವರ್ಷ ಕಾದು ಬಿಟ್ಟಿದ್ದೇವೆ, ಬಹಳ ವರ್ಷ ಕಾದಿದ್ದೇವೆ, ಈಗ ನಾವು ಬಿಡಬಾರದು. ಅದಕ್ಕೆ ಅರ್ಥ ಮಾಡಿಸಿ ಅದನ್ನ ಆ ಮುಷ ಇದೇನು ಪುರಾತತ್ವ ಇಲಾಖೆಯಿಂದ ಒಂದು ಲೆಟರ್ನ ಬರೆಯೋದು ನಮ್ಮ ಕಮಿಟಿಯಿಂದ, ಇದು ಎಷ್ಟು ಹಳೆಯ ದೇವಸ್ಥಾನ ಇದೆ ಒಂದು ರಿಪೋರ್ಟ್ ಮಾಡಿ ಅಂತ. ಒಂದು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಾವೇರಿಯಲ್ಲಿ ಪಟ್ಟಣ ಶೆಟ್ಟಿ ಅಂತ ಡಿ ಸಿ ಇದ್ರು ಸಾಹೇಬ್ರು, ಹೆಸರು ಹೇಳಬಾರ್ದಾಗಿತ್ತು ಬಟ್ ಹೇಳ್ತಾ ಇದ್ದೀನಿ ನಾನು, ಯಾಕಂದ್ರೆ ಅಯೋಗ್ಯರ ಬಗ್ಗೆ ಹೇಳ್ಬೇಕಲ್ಲ ನಾವು. ಅವರು ಏನ್ ಮಾಡಿದ್ರು ಅಂದ್ರೆ, ನಿಡಗುಂದಿ ಅಂತೇಳಿ ಹಿರೇಕೆರೂರು ತಾಲೂಕಿನ ಒಂದು ತಾಲೂಕಿನ ಒಂದು ಹಳ್ಳಿ, ಅಲ್ಲಿ ಭೂಮಿ ರೈತರು ಮಾಡಿದ್ದಾರೆ. ಅವ್ರು ಎಲ್ಲ ಸಾಕ್ಷಿ ಕೊಟ್ಟಿದ್ದಾರೆ. ಒಂದು ಏನೋ ಇವ್ರಿಗೆ ಕೊಡ್ಲಿಲ್ಲ ಅಂತ ಅಷ್ಟು ಅರ್ಜೆಂಟ್ ರಿಜೆಕ್ಟ್ ಮಾಡಿ ಬರ್ದ್ಬಿಟ್ಟಿದ್ದಾರೆ. ಪಾಪ ಅವ್ರಿಗೆ ಅದು ಬಿಟ್ರೆ ಜಮೀನೇ ಇಲ್ಲ, ಸ್ಮಶಾನ, ಅವ್ರ ಹೆಣ ಹಾಕ್ಲಿಕ್ಕೆ ಜಾಗ ಇಲ್ಲ, ಅಷ್ಟೇ ಜಾಗ ಇರೋದು. ಅದೆಷ್ಟು ಎಕರೆ? ಎರಡು ಎಕರೆ, ಒಂದೂವರೆ ಎಕರೆ, ಮೂರು ಎಕರೆ ಅಷ್ಟೇ ಇದೆ. ಈ ಮನುಷ್ಯ ಅವತ್ತು ನಾನು ಇಷ್ಟು ರಿಕ್ವೆಸ್ಟ್ ಮಾಡಿದೆ, ಸರ್ ಎಲ್ಲ ದಾಖಲಾತಿ ಕೊಟ್ಟಿದ್ದಾರೆ, ದಯಮಾಡಿ ಕೊಡಿ ಅಂತ ಕೇಳಿದೆ. ಕೊಡ್ಲಿಲ್ಲ. ಅವ್ರ ಆಸೆ ಬೇರೆ ಇತ್ತು, ಆಸೆ ತೀರಿಸ್ಲಿಕ್ಕೆ ಅವ್ರ ಜನರ ಹತ್ರ ರಕ್ತ ಕೊಡ್ಬೇಕಷ್ಟೇ, ದುಡ್ಡು ಕೊಡಕ್ ಬರಲ್ಲ. ರಿಜೆಕ್ಟ್ ಮಾಡಿದ್ದಾರೆ, ಹೈಕೋರ್ಟಿಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ಕೋರ್ಟ್ ನಡೀತಾ ಇದೆ. ಏನೋ ಓದಿಲ್ದಿರಂತ ಒಬ್ಬ ಹುಡುಗ, ಹೆಬ್ಬೊಟ್ಟು ಹುಡುಗ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದಾನೆ. ಅದೇನಾದ್ರು ನಮಗೆ ಸಿಕ್ಕರೆ ನಮಗೆಲ್ಲರಿಗೂ ಬಹಳ ಬೇಗ ಇದಾಗುತ್ತೆ, ಅದು ಒಂದು ಆಸೆ ಇದೆ. ಹಾಗಂತೇಳಿ ನಾವು ಇದನ್ನ ಬಿಡಂಗಿಲ್ಲ, ಇದನ್ನ ಬಿಟ್ಟು ಇಟ್ಕೊಂಡೇ ಇರ್ತೀವಿ ನಾವು. ಇದು ಒಂದು ಭಾಗ. ಇದು ಈ ಇದನ್ನ ಒಂದ್ ಸ್ವಲ್ಪ ನಾವು ಅರ್ಜಿ ಲೆಟರ್ ಬರೆದು ಇದರ ದಾಖಲಾತಿಗಳನ್ನ ಕೊಡಿ ಅಂದ್ರೆ ಖಂಡಿತ ಬಂದು ನೋಡಿ ಇದು ಇಷ್ಟು ವರ್ಷ ಹಳೇದು ಅಂತ ಬರೀತಾರೆ. ಅದು ನಮಗೆ ದಾಖಲಾತಿಗಳನ್ನು ಆಗುತ್ತೆ. ಎಲ್ಲ ಊರಲ್ಲಿ ದೇವಸ್ಥಾನ ಇದೆ, ಸರ್ ಹೇಳ್ದಂಗೆ ಶಾಲೆ ಇದೆ, ಯಾರೋ ನಮ್ಮೂರ ಬಗ್ಗೆ ಒಂದು ಪುಸ್ತಕದಲ್ಲಿ ಬರ್ದಿರ್ಬೋದೇನೋ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಪಂಚ ಏನೋ ಇದೆ ನಿಮ್ಮ ಇದು ಇದೆಯಲ್ಲ ಸಾಫ್ಟ್ವೇರ್ ಇದೆ ಮೇಡಮ್, ಪಂಚತಂತ್ರ. ಪಂಚತಂತ್ರದಲ್ಲೂ ಸಹ ಕೆಲವು ಡಾಕ್ಯುಮೆಂಟ್ ಎಲ್ಲ ಹಾಕಿದ್ರಿ, ಹಳೆ ಎಷ್ಟು ಹಳೆ ಊರಿದು ಅನ್ನುವಂಥದ್ದನ್ನು ಇದೆ. ಇವೆಲ್ಲವನ್ನ ಇಟ್ಟು ನಾವು ದಾಖಲಾತಿಗಳನ್ನ ಕೊಟ್ರೆ, ಇಷ್ಟು ದಾಖಲಾತಿ ಕೊಟ್ರೆ ನಾವು ಭೂಮಿ ಪಡಿಲಿಕ್ಕೆ ಅರ್ಹರು.